ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಸ್ಕ್ರೀನ್ ಮೇಲೆ Pakistan ದ ಈ ಮ್ಯಾಪನ್ನು ನೋಡ್ತಾ ಇರಬಹುದು. ಇನ್ನು ಸಮೀಪದಲ್ಲಿ ನೋಡಿದರೆ ಇಲ್ಲಿ Balochistan ಕಾಣಿಸ್ತದೆ. ಹಾಗೆ ಇನ್ನು ಜೂಮ್ ಮಾಡಿ ನೋಡಿದರೆ Balochistan ರಾಜಧಾನಿ ಕುವೇಟಾನ ನೀವು ನೋಡಬಹುದು. ಈ ಮ್ಯಾಪಲ್ಲಿ ಕುವೇಟಾಯಿಂದ 70 ಕಿಲೋಮೀಟರ್ ದೂರ ಹೋದಾಗ ಅಲ್ಲಿ ಮ್ಯಾಚ್ ಸಿಟಿ ಅನ್ನೋ ಒಂದು ಮುಖ್ಯವಾದ ಊರು ಬರ್ತದೆ. ಈ ಮ್ಯಾಪಲ್ಲಿ ಇದರ ಒಂದು ಲೊಕೇಶನ್ ಅನ್ನ ನೀವು ನೋಡಬಹುದು. ಸೊ ಈಗ ಏನಾಗಿದೆ ಅಂದ್ರೆ, ಈ ಮ್ಯಾಚ್ ಸಿಟಿಯಿಂದ Pakistan ದ ಸೇನೆಯ ವಶವು ಬಿಟ್ಟು ಹೋಗಿದೆ ಹಾಗೂ ಈ ಊರನ್ನು Balochistan ಲಿಬರೇಷನ್ ಆರ್ಮಿಯು ತನ್ನ ವಶದಲ್ಲಿ ತೆಗೆದುಕೊಂಡಿದೆ. ಹೌದು ಗೆಳೆಯರೆ, Balochistan ಬಂಡುಕೋರರ ಕೈಯಲ್ಲಿ ಈ ಪೂರ್ತಿ ಊರು ಬಂದ್ಬಿಟ್ಟಿದೆ. ವಿಶೇಷವಾಗಿ Balochistan ಲಿಬರೇಷನ್ ಆರ್ಮಿಯ ಧ್ಯೇಯ ಏನಾಗಿದೆ ಅಂದ್ರೆ, ಪೂರ್ತಿ Balochistan ವನ್ನು Pakistan ದಿಂದ ಮುರಿದು ಒಂದು ಪ್ರತ್ಯೇಕ ದೇಶ ಮಾಡುವುದಾಗಿದೆ. ಹಾಗೂ ಇದನ್ನು ನೀವು ತಿಳಿದು ಆಶ್ಚರ್ಯ ಪಡಬಹುದು. ಈಗಿಂದ 48 ಗಂಟೆಯ ಮೊದಲಿಗೆ Balochistan ನ ಬಂಡುಕೋರರು ಈ ಒಂದು ಊರಿನ ಮೇಲೆ ದಾಳಿಯನ್ನು ಮಾಡಿದರು. ಇಲ್ಲಿ ಇರುವಂತಹ Pakistan ದ ಸೈನಿಕರೆಲ್ಲರನ್ನೂ ಕೂಡ ಹೊಡೆದು ಓಡಿಸಿದೆ ಹಾಗೂ ಅಲ್ಲಿರುವಂತಹ ಪೊಲೀಸ್ ಆಡಳಿತವನ್ನು ಸಹ ಮುಗಿಸಿಬಿಟ್ಟಿದೆ. ಈಗ ಈ ಊರು ಪೂರ್ತಿ Balochistan ಲಿಬರೇಷನ್ ಆರ್ಮಿಯ ಕಂಟ್ರೋಲಲ್ಲಿದೆ. ಹಾಗೂ ಎಲ್ಲಕ್ಕಿಂತ ದೊಡ್ಡ ವಿಷಯ ಅಂದ್ರೆ, ಇದಾಗಿ 48 ಗಂಟೆಗಳಷ್ಟೇ ಆಗಿವೆ. ಆದರೆ Pakistan ದ ಸೇನೆಯು ಈ ಊರಿನ ಮೇಲೆ ಇಲ್ಲಿಯವರೆಗೂ ಇನ್ನೊಂದು ಬಾರಿಗೆ ವಶ ಮಾಡಿಕೊಳ್ಳಲಿಲ್ಲ. ಹಾಗೆಯೇ ಅದರ ವಿರುದ್ಧ ಸುದ್ದಿ ಏನು ಬಂದಿದೆ ಅಂದ್ರೆ, ಈ ಊರನ್ನ ಮರಳಿ ವಶಪಡಿಸುವುದಕ್ಕಾಗಿ Pakistan ದ ಸೇನೆಯು ಎಕ್ಸ್ಟ್ರಾ ಫೋರ್ಸ್ ಅನ್ನ ಕಳಿಸಿದರು. ಆದರೆ ಆಗಿದ್ದು ಅದರ ವಿರುದ್ಧನೇ. ಅವರು ಬರುವಂತ ರಸ್ತೆಯಲ್ಲೇ ಅವರ ಮೇಲೆ ಅಟ್ಯಾಕ್ ಮಾಡಲಾಗಿತ್ತು ಹಾಗೂ ಇದರಿಂದಾಗಿ ಅವರ ಈ ಪ್ರಯತ್ನವೂ ಕೂಡ ವಿಫಲವಾಗಿದೆ. ಹಾಗೆಯೇ Balochistan ಬಂಡುಕೋರರ ಪಡೆಯೊಂದು, ಅಂದ್ರೆ Balochistan ಲಿಬರೇಷನ್ ಆರ್ಮಿಯ ಘೋಷಣೆ ಏನು ಮಾಡಿದೆ ಅಂದ್ರೆ, ನಾವು ಈಗಿಂದ 48 ಗಂಟೆ ಮೊದಲಿಗೆ ದಾರಾಯಿ ಬೋಲಾನ್ ಈ ಹೆಸರಿನ ಆಪರೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಇದರಲ್ಲಿ ನಮ್ಮ ಉದ್ದೇಶ ಏನಿದೆ ಅಂದ್ರೆ, ಒಂದೊಂದಾಗಿ Balochistan ದ ಎಲ್ಲಾ ಪ್ರದೇಶಗಳನ್ನ ವಶಪಡಿಸಿಕೊಳ್ಳುವುದು. ಹಾಗೂ ಈಗ ನಾವು ಈ ಮಾಚೂರಿನಿಂದ ಪ್ರಾರಂಭ ಮಾಡಿದ್ದೇವೆ ಮತ್ತು ಬರುವಂತ ಸಮಯದಲ್ಲಿ ಇವರು ಮತ್ತಷ್ಟು Balochistan ದ ಪ್ರದೇಶವನ್ನು ತಮ್ಮ ವಶದಲ್ಲಿ ತೆಗೆದುಕೊಳ್ಳಲಿದ್ದಾರೆ. ಎಲ್ಲಿಯವರೆಗೂ ಅಂದ್ರೆ, Balochistan ಸೇನೆಯು Pakistan ಸೇನೆಯ ಗುಲಾಮಗಿರಿದಿಂದ ಸ್ವತಂತ್ರವಾಗುವವರೆಗೂ. ಆದರೆ ಈ ಕಾರ್ಯಾಚರಣೆಯಿಂದ Pakistan ದ ಜನತೆಗೆ ಇನ್ನೊಂದು ಬಾರಿ ಮತ್ತೆ 1971ರ ಕನಸು ಬರುವುದಕ್ಕೆ ಪ್ರಾರಂಭವಾಗಿದೆ. ಯಾಕಂದ್ರೆ Balochistan ಲಿಬರೇಷನ್ ಆರ್ಮಿಯು ಈಗ ಆ ಹಾದಿಯಲ್ಲಿ ಸಾಗುತ್ತಿದೆ. ಹೇಗೆ ಬಾಂಗ್ಲಾದೇಶದ ಮುಕ್ತಿ ವಾಹಿನಿ ಇತ್ತು, ಯಾಕಂದ್ರೆ ಆ ಸಮಯದಲ್ಲಿ ಮುಕ್ತಿ ವಾಹಿನಿಯು ಕೂಡ ಬಾಂಗ್ಲಾದೇಶದಲ್ಲಿ ಇದೇ ರೀತಿಯಾಗಿ ಮಾಡಿತ್ತು. ಮೊದಲಿಗೆ ಅವರು ಭಾರತದ ಸಹಾಯದಿಂದ ಬಾಂಗ್ಲಾದೇಶದಲ್ಲಿದ್ದ ಸಣ್ಣ ಸಣ್ಣ ಊರುಗಳು ಏನಿದ್ದವು ಅದನ್ನು Pakistan ದ ಸೇನೆಯ ವಶದಿಂದ ಬಿಡಿಸಿತ್ತು. ನಂತರ ದೊಡ್ಡ ಊರಿನ ಮೇಲೆ ದಾಳಿಯನ್ನು ಹೇಳಿ ಅಲ್ಲಿಂದ Pakistan ದ ಸೇನೆಗೆ ಓಡುವುದಕ್ಕಾಗಿ ಒತ್ತಾಯಿಸಿದರು. ಅದು ಆದ ನಂತರ ಭಾರತದ ಸೇನೆಯು ಢಾಕಾದ ಮೇಲೆ ಆಕ್ರಮಣವನ್ನು ಮಾಡಿಸಿ Pakistan ದ ಸೇನೆಯ ವಶದಲ್ಲಿರುವಂಥದ್ದನ್ನು ಶಾಶ್ವತವಾಗಿ ಕೊನೆಗೊಳಿಸಿತು. ಹಾಗೇನೆ ಏನು ಹೇಳಲಾಗುತ್ತಿದೆ ಅಂದರೆ, ಈ Balochistan ಲಿಬರೇಷನ್ ಆರ್ಮಿಯವರು ಕೂಡ ಅದೇ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ ಅಂತ. ಆದ್ದರಿಂದ Pakistan ಕ್ಕೆ ಭಯವೇನಿದೆ ಅಂದರೆ, ಅವರ ದೇಶದ ವಿಭಜನೆ ಮತ್ತೊಮ್ಮೆ ಆಗಬಾರದು ಅಂತ.
ಆದರೆ ಈ ಸಮಯದಲ್ಲಿ ಅದೇ Pakistan ದ ಸೇನೆಯು ಬಹಳಷ್ಟು ಭಯಂಕರ ಸಂಕಷ್ಟದಲ್ಲಿ ಹೋಗ್ತಾ ಇದೆ. ಯಾಕಂದ್ರೆ ಒಂದ್ ಕಡೆ Balochistan ಬಂಡುಕೋರರು ದಾಳಿಯನ್ನು ಹೇಳಿದ್ದಾರೆ ಹಾಗೂ ಆ ಕಡೆಯಿಂದ ಇರಾನ್ ತಟಸ್ಥವಾಗಿ ನಿಂತಿದೆ, ಭಾರತ ಅಂತೂ ಇದೇನೆ ಬಿಡಿ, ಹಾಗೂ ಅಫ್ಘಾನಿಸ್ತಾನದಲ್ಲಿರುವ ತಾಲಿಬಾನ್ ಅವರು ಕೂಡ ತಮ್ಮ ಕಣ್ಣನ್ನು ತೆರೆದೇ ಕುಂತಿದೆ. ಆದ್ದರಿಂದಲೇ ಈಗ ದೇಶದಲ್ಲಿರುವ ಜನರು ಕೂಡ ಇದರ ವಿರೋಧವನ್ನ ಮಾಡುತ್ತಿದ್ದಾರೆ. ಜೊತೆಗೆ ಇಮ್ರಾನ್ ಖಾನ್ನ ಆ ಒಂದು ಪ್ರಕರಣದ ಬಗ್ಗೆನೂ ಕೂಡ, ಅಂದ್ರೆ Pakistan ದ ಸೇನೆಯು ಈಗ ಕೊನೆಗೊಳ್ಳುವುದಕ್ಕೆ ಮುನ್ನುಗ್ತಾ ಇದೆ. ಹಾಗೆಯೇ ನಿಮ್ಗೆ ಹೇಳೋದಾದ್ರೆ ಈ ವಿಷಯದಲ್ಲಿ ಮತ್ತಷ್ಟು ದೊಡ್ಡ ಡೆವಲಪ್ಮೆಂಟ್ ಆಗಲಿದೆ. ಯಾವುದಾದ್ರೂ ಸುದ್ದಿ ಇದರ ಬಗ್ಗೆ ಹೊರಬಂದ್ರೆ ಮೊಟ್ಟ ಮೊದಲಿಗೆ ನಿಮ್ಗೆ ಇಲ್ಲೇ ಸಿಗಲಿದೆ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.